ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಹನುಮಂತನಿಗೆ ಈ 6 ರಾಶಿ ಅಂದರೆ ಬಲು ಪ್ರೀತಿ. ನಿಮ್ಮ ರಾಶಿಯೂ ಕೂಡ ಇದೆಯಾ? ಹನುಮಂತನು ಕರುಣಾಮಯಿ. ಕಷ್ಟ ಬಂದಾಗ ಒಮ್ಮೆ ನಾವು ಅವನನ್ನು ನೆನೆದ್ರೆ ಸಾಕು, ನಮ್ಮೆಲ್ಲ ಕಷ್ಟವೂ ಕೂಡ ಪರಿಹಾರ ಆಗುತ್ತೆ. ಅದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ನೋಡಿ, 12 ರಾಶಿಗಳ ಮೇಲೂ ಕೂಡ ಹನುಮಂತನ ವಿಶೇಷ ಕೃಪೆ ಇದೆ. ಆದರೆ 12 ರಾಶಿಯಲ್ಲಿ ಈ 6 ರಾಶಿಯವರಂದರೆ ಅತ್ಯಂತ ಪ್ರಿಯ ಹನುಮಂತನಿಗೆ. ಭಗವಾನ್ ಹನುಮಂತ ಅಂದ ತಕ್ಷಣ ನಮಗೆ ನೆನಪಾಗೋದು ಸಂತೋಷವನ್ನು ಕೊಡೋನು. ನಿಜವಾದ ಮನಸ್ಸಿನಿಂದ ನಾವೆಲ್ಲರೂ ಕೂಡ ಹನುಮಂತನನ್ನು ಪೂಜೆ ಮಾಡಿದ್ರೆ ಆತ ಸದಾಕಾಲ ನಮ್ಮಲ್ಲಿ ನೆಲೆಯಾಗಿರ್ತಾನೆ. ಯಾವುದೇ ರೀತಿಯ ತೊಂದರೆ ತಾಪತ್ರಯ ಬರದಂತೆ ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಹನುಮ ಅಂದರೆ ಧೈರ್ಯ, ಶಕ್ತಿ. ಹನುಮನ ಆಶೀರ್ವಾದ ಹೊಂದಿದ್ರೆ ಯಾವುದೇ ದುಷ್ಟಶಕ್ತಿಗಳು ಕೂಡ ನಮಗೆ ತೊಂದರೆ ಕೊಡಲ್ಲ. ನೋಡಿ, ಯಾರು ರಾಶಿ ಅಂದರೆ ಭಗವಾನ್ ಹನುಮಂತನಿಗೆ ಅತ್ಯಂತ ಪ್ರಿಯ. ಎಂತಹ ಸಂದರ್ಭದಲ್ಲೂ ಕೂಡ ಹನುಮನ ರಕ್ಷಣೆ ಸಂಪೂರ್ಣವಾಗಿ ಇರುತ್ತೆ. ಮೊದಲ ರಾಶಿ ಮೇಷರಾಶಿ. ನೋಡಿ, ಮೇಷರಾಶಿಯವರ ಮೇಲೆ ಹನುಮಂತನ ಸಂಪೂರ್ಣ ಕೃಪೆ ಇದೆ. ಭಗವಾನ್ ಹನುಮಂತ ತನ್ನ ಸಂಪೂರ್ಣ ಕೃಪೆಯನ್ನು ಮೇಷರಾಶಿಯವರ ಮೇಲೆ ಕೊಡ್ತಾನೆ. ಮೇಷರಾಶಿಯಲ್ಲಿ ಜನಿಸಿದವರು ಯಾವುದೇ ಸಮಸ್ಯೆಗಳಿಂದ ಬಳಲ್ತಾ ಇದ್ರೆ ತಕ್ಷಣ ಬಜರಂಗ ಬಲಿ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರವನ್ನು ಕೊಡ್ತಾನೆ. ನೋಡಿ, ನೀವು ಯಾವುದೇ ತೊಂದರೆ ತಾಪತ್ರಯದಲ್ಲಿ ಸಿಲುಕಾಕೊಂಡ್ರೆ ಜೈ ಹನುಮ, ಓಂ ಹನುಮಾಯ ನಮಃ ಅನ್ನುವಂಥ ಮಂತ್ರವನ್ನು ಪಠಿಸ್ತಾ ಬನ್ನಿ, ಖಂಡಿತ ನಿಮಗೆ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಮೇಷರಾಶಿಯ ಜನರಿಗೆ ಯಾವುದೇ ರೀತಿಯ ಸಮಸ್ಯೆಗಳೆದುರಾದರೂ ಕೂಡ ಎಲ್ಲ ಸಮಸ್ಯೆಗಳಿಂದ ಪಾರು ಮಾಡ್ತಾನೆ ಹನುಮಂತ. ಯಾಕಂದರೆ ಹನುಮಂತನಿಗೆ ಮೇಷರಾಶಿ ಅಂದರೆ ಅತ್ಯಂತ ಪ್ರಿಯ ಅಂತಲೇ ಹೇಳಬಹುದು. ಕುಂಭರಾಶಿ. ನೋಡಿ, ಮೇಷರಾಶಿಯ ನಂತರ ಕುಂಭರಾಶಿಯಲ್ಲಿ ಜನಿಸಿದವರು ಯಾವಾಗಲೂ ಕೂಡ ಭಗವಾನ್ ಹನುಮನ ಪವಾಡಗಳನ್ನು ಅನುಭವಿಸ್ತೀರಾ. ವೃತ್ತಿಪರವಾದಂತಹ ವಿಚಾರ, ವೈಯಕ್ತಿಕ ವಿಚಾರದಲ್ಲಿ ಉತ್ತಮ ಸಾಧನೆಯನ್ನು ಮಾಡ್ತೀರಾ. ಕಾರಣ ಸಂಪೂರ್ಣವಾಗಿ ಹನುಮನ ಅನುಗ್ರಹ ಕುಂಭರಾಶಿಯವರಿಗಿರುತ್ತೆ. ನೋಡಿ, ಯಾವಾಗಲೂ ಕೂಡ ಹಣವನ್ನು ಪಡಿತೀರಾ, ಸಾಕಷ್ಟು ಅವಕಾಶಗಳನ್ನು ಹೊಂದುತ್ತೀರಾ. ನಿಮಗೆ ಗೊತ್ತಿರಲ್ಲ, ನಿಮ್ಮ ಮೇಲೆ ಹನುಮನ ಸಂಪೂರ್ಣ ಕೃಪೆ ಇರುತ್ತೆ. ಮತ್ತೊಂದು ಕಡೆ ಸ್ವಲ್ಪ ಕೋಪದ ಸ್ವಭಾವದವರು ಕುಂಭರಾಶಿಯವರು. ಯಾಕಂದರೆ ಕುಂಭರಾಶಿಯ ಅಧಿಪತಿ ಶನಿ. ಶನಿಯ ಪ್ರಭಾವವನ್ನು ಎದುರಿಸೋದಕ್ಕೆ ಯಾವಾಗಲೂ ಕೂಡ ನೀವೇನು ಮಾಡಬೇಕು? ಹನುಮನನ್ನು ಪೂಜೆ ಮಾಡಬೇಕು. ಹನುಮನಿಗೆ ಕುಂಭರಾಶಿ ಅಂದರೆ ಬಲು ಪ್ರೀತಿ. ಕುಂಭರಾಶಿಯವರು ಒಮ್ಮೆ ಹನುಮನನ್ನು ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲವೂ ಕೂಡ ಈಡೇರುತ್ತೆ. ಮುಂದಿನ ರಾಶಿ ಸಿಂಹರಾಶಿ. ಬಜರಂಗಬಲಿ ಯಾವಾಗಲೂ ಕೂಡ ಸಿಂಹರಾಶಿಯನ್ನು ಬಹಳಷ್ಟು ಇಷ್ಟಪಡ್ತಾನೆ. ಯಾವುದೇ ರೀತಿಯ ತೊಂದರೆ ತಾಪತ್ರೆಗಳಲ್ಲಿ ಸಿಂಹರಾಶಿಯವರು ಸಿಕ್ಕಾಕೊಂಡಿದ್ರೆ ಖಂಡಿತ ಕಾಪಾಡ್ತಾನೆ. ಅಂದರೆ ನೋಡಿ, ದೊಡ್ಡ ದೊಡ್ಡ ಬಿಕ್ಕಟ್ಟಿನಿಂದ ಸಿಂಹರಾಶಿಯವರನ್ನು ಹನುಮಂತ ಪಾರು ಮಾಡ್ತಾನೆ. ಯಾಕಂದರೆ ಹನುಮಂತನಿಗೆ ಸಿಂಹರಾಶಿ ಅಂದರೆ ಅತ್ಯಂತ ಪ್ರಿಯ. ಕುಟುಂಬದಲ್ಲಿ ಯಾವಾಗಲೂ ಕೂಡ ಒಂದು ಒಳ್ಳೆಯ ಪಾಸಿಟಿವ್ ವೈಬ್ಸನ್ನು ತರ್ತಾನೆ.
ಮತ್ತೊಂದು ಕಡೆ ಹನುಮನ ಕೃಪೆಯನ್ನು ನೀವು ಪಡ್ಕೋಬೇಕು. ಸಿಂಹರಾಶಿಯವರು ಉದ್ಯೋಗ ವ್ಯವಹಾರದಲ್ಲಿ ಪ್ರಗತಿಯನ್ನು ಸಾಧಿಸಬೇಕು ಅಂತ ಹೇಳಿದ್ರೆ ಆಗಾಗ ಹನುಮಂತನನ್ನು ಪೂಜೆ ಮಾಡ್ತಾ ಬನ್ನಿ. ಸದಾ ಕಾಲ ನೀವು ಅವನ ಕೃಪೆಗೆ ಪಾತ್ರರಾಗ್ತೀರಾ. ವೃಶ್ಚಿಕ ರಾಶಿ ನೋಡಿ, ವೃಶ್ಚಿಕ ರಾಶಿಯವರಿಗೆ ಯಾವುದೇ ರೀತಿಯ ಮಹತ್ತರವಾದಂತಹ ಕೆಲಸ, ವ್ಯಾಪಾರ, ವ್ಯವಹಾರ ಯಾವುದರಲ್ಲೂ ಕೂಡ ಅಡಚಣೆ ಬಾರದಂತೆ ಹನುಮಂತ ನಿಮ್ಮನ್ನು ರಕ್ಷಣೆ ಮಾಡ್ತಾನೆ. ಯಾವಾಗಲೂ ಕೂಡ ವೃಶ್ಚಿಕ ರಾಶಿಯವರ ಮೇಲೆ ಭಗವಾನ್ ಹನುಮನ ಆಶೀರ್ವಾದ ಇರುತ್ತೆ. ಸಂಪತ್ತು, ಆಶೀರ್ವಾದ ಎಲ್ಲವನ್ನ ಕೂಡ ಕೊಟ್ಟು ವೃಶ್ಚಿಕ ರಾಶಿಯವರಿಗೆ ಆತ ಕಾಪಾಡ್ತಾನೆ. ಉದ್ಯೋಗ ರಂಗದಲ್ಲಿ ವೃಶ್ಚಿಕ ರಾಶಿಯವರು ಯಾವಾಗಲೂ ಕೂಡ ಯಶಸ್ಸನ್ನು ಗಳಿಸ್ತೀರಾ. ಹನುಮಂತನನ್ನು ಪೂಜಿಸಿ, ಆತನಿಗೆ ಪ್ರಿಯವಾದಂತಹ ವಸ್ತುಗಳನ್ನು ಅರ್ಪಿಸಿ, ದೀಪವನ್ನು ಬೆಳಗಿ. ಇದರಿಂದ ವೃಶ್ಚಿಕ ರಾಶಿಯವರು ಹನುಮನ ಸಂಪೂರ್ಣ ಆಶೀರ್ವಾದವನ್ನು ಪಡಿತೀರಾ, ಮತ್ತಷ್ಟು ಸಂತೋಷವನ್ನು ಪಡಿತೀರಾ. ಕಟಕ ರಾಶಿ ನೋಡಿ, ಕಟಕ ರಾಶಿಯವರಿಗೆ ಹನುಮಂತ ವಿಶೇಷವಾದಂಥ ಅನುಗ್ರಹವನ್ನು ಕೊಡ್ತಾನೆ. ಯಾಕಂದರೆ ಅತ್ಯಂತ ಪ್ರಿಯವಾದಂಥ ರಾಶಿಗಳಲ್ಲಿ ಕಟಕ ರಾಶಿಯು ಕೂಡ ಒಂದು. ಕಟಕ ರಾಶಿಯ ನಿರುದ್ಯೋಗಿಗಳಿಗೆ ಹನುಮನ ಕೃಪೆಯಿಂದ ಉದ್ಯೋಗ ಅವಕಾಶಗಳು ಸಿಗುತ್ತೆ. ರಾಜಕಾರಣಿಗಳ ಪ್ರತಿಷ್ಠೆ ಹೆಚ್ಚಾಗತ್ತೆ. ಎದುರಾಳಿಯೊಂದಿಗೆ ಜಾಗರೂಕರಾಗಿರಿ, ನಿಮ್ಮ ಕೋಪವನ್ನು ನಿಯಂತ್ರಣ ಮಾಡಿ. ಮತ್ತೊಂದು ಕಡೆ ವ್ಯಾಪಾರ ವ್ಯವಹಾರ ಕ್ಷೇತ್ರಗಳಲ್ಲಿ ಹನುಮಂತನಿಂದ ಕಟಕ ರಾಶಿಯವರಿಗೆ ಬಹಳ ಯಶಸ್ವಿಯಾಗತ್ತೆ. ನೋಡಿ, ಯಾವುದೇ ಕಷ್ಟದಲ್ಲಿ ಸಿಕ್ಕಾಕೊಂಡ್ರೂ ಕೂಡ ಹನುಮಂತನನ್ನು ಆರಾಧನೆ ಮಾಡಿ, ಹನುಮಂತನನ್ನು ಜಪಿಸಿ, ಹನುಮಾನ್ ಚಾಲೀಸವನ್ನು ಹೇಳ್ತಾ ಬನ್ನಿ. ಖಂಡಿತ ಕಟಕ ರಾಶಿಯವರಿಗೆ ಒಳ್ಳೆಯದಾಗತ್ತೆ. ಮಕರ ರಾಶಿ. ಮಕರ ರಾಶಿಯವರಿಗೆ ಭಗವಾನ್ ಹನುಮಂತನ ಸಂಪೂರ್ಣ ದಯೆ ಇದೆ. ಹನುಮನ ಕೃಪೆಯಿಂದ ಮಕರ ರಾಶಿಯವರು ವ್ಯಾಪಾರ ಕ್ಷೇತ್ರದಲ್ಲಿ ವಿಶೇಷ ಲಾಭವನ್ನು ಪಡಿತೀರಾ. ಆರ್ಥಿಕ ಸ್ಥಿತಿಯನ್ನು ಉತ್ತಮಪಡಿಸ್ತಾನೆ, ಪ್ರಬಲನಾಗಿಸ್ತಾನೆ ಹನುಮ. ನಿಮಗೆ ಹೆಚ್ಚಿನ ಧೈರ್ಯ ಎಲ್ಲವನ್ನ ಕೂಡ ತುಂಬ್ತಾನೆ. ನಿಮ್ಮ ಆತ್ಮವಿಶ್ವಾಸ ಕೂಡ ಹೆಚ್ಚಾಗತ್ತೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ತೀರಾ. ಕಾರಣ ಮಕರ ರಾಶಿಯವರಿಗೆ ಹನುಮಂತನ, ಆಂಜನೇಯನ ಸಂಪೂರ್ಣ ಅನುಗ್ರಹ ಇದೆ. ಹಾಗಾಗಿ ಯಾವುದೇ ಹೊಸ ಯೋಜನೆಗಳಿಗೆ ಕೈ ಹಾಕ್ತೀರಾ, ಅದರಲ್ಲಿ ನೀವು ಯಶಸ್ಸನ್ನು ಕಾಣ್ತೀರಾ. ಅದೆಲ್ಲದಕ್ಕೂ ಕಾರಣ ಹನುಮನ ದಯೆಯಿಂದ. ಹಾಗಾಗಿ ಈ ಆರೂ ರಾಶಿಗಳಂದರೆ ಬಹಳ ಪ್ರೀತಿ. ಈಗ ಹೇಳಿದ್ನಲ್ಲ, ಮೇಲೆ ಹೇಳಿದ್ನಲ್ಲ, ಯಾರೂ ರಾಶಿಯವರು ಏನೇ ಕಷ್ಟ ಕಾರ್ಪಣ್ಯಗಳು ಬರಲಿ, ಹನುಮಂತನನ್ನು ಧ್ಯಾನ ಮಾಡಿ, ಹನುಮಂತನನ್ನು ಪೂಜಿಸಿ, ನಿಮ್ಮೆಲ್ಲ ಕಷ್ಟಗಳು ಕೂಡ ಪರಿಹಾರ ಆಗತ್ತೆ. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.